Kasaragod ಜಿಲ್ಲೆಯ ಸೀತಾಂಗೋಳಿ ಸಮೀಪದ ಪೆರಡಾನ ಮೂಲೆಯ ಶ್ರೀ ಕೊರಗಜ್ಜ ಕ್ಷೇತ್ರದಲ್ಲಿ ಪೆರಡಾನ ಮೂಲೆಯ ಗುಳಿಗಜ್ಜ ಶೀರ್ಷಿಕೆಯ ಗುಳಿಗಜ್ಜ ಕಲ್ಲುರ್ಟಿ ದೈವದ ಆಲ್ಬಮ್ ಹಾಡಿನ ಚಿತ್ರೀಕರಣ ಮುಹೂರ್ತ ಪೆರಡಾನ ಮೂಲೆಯಲ್ಲಿ ನಡೆಯಿತು. ಕ್ಯಾಮರಾ ಚಾಲನೆಯನ್ನು ಖ್ಯಾತ ವ್ಯಂಗ್ಯಚಿತ್ರಕಾರರು ವೆಂಕಟಭಟ್ ಎಡನೀರು ನೆರವೇರಿಸಿದರು.
ಮನಸ ಸ್ಮರಿಸಿಕೊಂಡು ಈ ಪುಣ್ಯಭೂಮಿಯಲ್ಲಿ ನಾನು ಈಗಾಗಲೇ ಮೊದಲು ಸಲ ಬಂದಿದ್ದೆ. ಈ ಪುಣ್ಯಕ್ಷೇತ್ರದಲ್ಲಿ ಅಂಜಲಿ ಕ್ರಿಯೇಷನ್ ಅವರು, ಬದಿರಿಕ ಅವರು ತಮ್ಮ ಗಾನವನ್ನು ಈ ಮೂಲಕ ಇಲ್ಲಿ ಈ ಪುಣ್ಯಭೂಮಿಯಲ್ಲಿ ನೀಡ್ತಾ ಇದ್ದಾರೆ. ವಸಂತ ಬಾರಡ್ಕ ಅವರು, ವಿದ್ಯಾಲಕ್ಷ್ಮಿ ಮೇಲೊಟ್ಟಿಯವರು ಇದನ್ನು ಸಾರಥ್ಯವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮುಂದೆ ಕೂಡ ಅವರು ದೇಶ ವಿದೇಶಗಳಲ್ಲಿ ತಮ್ಮ ಹಾಡುಗಾರಿಕೆಯನ್ನು ನೀಡಲಿ. ಈ ಪುಣ್ಯಕ್ಷೇತ್ರದಲ್ಲಿ ಸಿಕ್ಕಿದಂತಹ ಪುಣ್ಯ ಅವರಿಗೆ ಮುಂದೆ ಉತ್ತರೋತ್ತರ ಶ್ರೇಯಸ್ಸನ್ನು ನೀಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಕ್ಷೇತ್ರದ ಪಾತ್ರಿ ಸೀತಾರಾಮ ಪಂಚರಿಕೆ, ಗಡಿನಾಡ ಗಾನಕೋಗಿಲೆ ವಸಂತ ಬಾರಡ್ಕ, ಗಡಿನಾಡ ಗಂಧರ್ವ ಪ್ರಶಸ್ತಿ ಪುರಸ್ಕೃತ ವಿದ್ಯಾಲಕ್ಷ್ಮಿ ಮೈಲ್ತೊಟ್ಟಿ, ಸಂಕಲನಕಾರರು ನಿತಿನ್ ಕುಂಬಳೆ, ಬಾಲು ಮವರ್ ಇನ್ನಿತರರು ಉಪಸ್ಥಿತರಿದ್ದರು. ವಸಂತ ಬಾರಡ್ಕ ಸಾಹಿತ್ಯ ಬರೆದು ಹಾಡಿದ್ದಾರೆ. ವಿದ್ಯಾಲಕ್ಷ್ಮಿ ಮೈಲ್ತೊಟ್ಟಿ ಅವರ ಸಹ ಗಾಯನವಿದೆ. ವೆಂಕಟಭಟ್ ಎಡನೀರು ಮತ್ತು ದೈವಪಾತ್ರಿ ಸೀತಾರಾಮ ಪಂಜರಿಕೆ, ಗಾಯಕಿ ವಿದ್ಯಾಲಕ್ಷ್ಮಿ ಮೇಲ್ತೊಟ್ಟಿ ಇವರುಗಳನ್ನು ಈ ಸಂದರ್ಭ ಶಾಲು ಹಾಕಿ ಅಭಿನಂದಿಸಲಾಯಿತು.